ತಗೊಂಡಿಲ್ಲ ಇನ್ನ.
110, 55,000, 55,000 ನಾವು ಇಲ್ಲಿಂದ ಕೊಟ್ಟಿದ್ದೀವಿ.
110 ಕಲೆಕ್ಷನ್ ಇಲ್ವಲ್ಲ, ಸ್ವಲ್ಪ ಸ್ಮಾಲ್, ಅದು
ಸ್ವಲ್ಪ ಕೊಟ್ಟಿದ್ದೇವೆ, 55,000 ಕಲೆಕ್ಷನ್.
ಸ್ಮಾಲ್ ನಂಬರ್ ಇದೆ. ಎಲ್ಲೆಲ್ಲಿ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ನಾವು ಮಾಡಿದ್ವಿ.
ಎಲ್ಲ ಇದರಿಂದ ಬಗೆಹರಿಸಿ ಎಲ್ಲ ಪ್ರಾಬ್ಲಮ್
ನೋಡಪ್ಪ, ದಾಸರಳ್ಳಿ, ಬೊಮ್ಮನಹಳ್ಳಿ ಸ್ವಲ್ಪ ಕೇಳಪ್ಪ ಇಲ್ಲಿ.
ವಿಜಯನಗರದಲ್ಲಿ
ನಾವು ಹೋಗಿದ್ದೇವೆ.
ಎಲ್ಲ ವಿಜಯನಗರ ಕೃಷ್ಣಪ್ಪನ ಸಮಸ್ಯೆನೂ ಬಗೆಹರಿಸಿದೀವಿ, ನಿಮ್ ಸಮಸ್ಯೆನೂ ಬಗೆಹರಿಸಿದೀವಿ.
ಸಮಸ್ಯೆ ಬಗ್ಗೆ ಅಂದ್ರೆ ನೀರು ಬಂದೇ ಬರುತ್ತೆ.
ಆಯ್ತು, ಈಗ ಅಲ್ಲಿ ನೀನು ನೋಡಿಲ್ಲ, ಸ್ಪಾಟ್ ನೋಡಿಲ್ಲ.
ಬಂದಿಲ್ಲ, ಸೈಟಿಗೆ ಬಂದಿಲ್ಲ, ಸೈಟಿಗೆ.
ನಾನೆಲ್ಲ ಕೆಲಸ ಪ್ರಾರಂಭ ಆಗ್ತಾ ಇದೆ. ನಾನು ಸೋಮಶೇಖರ್ ಇಬ್ರು ಅಲ್ಲೇ ಹೋಗಿ ಕ್ಲಿಯರ್ ಮಾಡ್ಬಿಟ್ಟು ಅವ್ರಿಗೆ TDR ಕೊಡ್ತೀವಿ ಅಂತ ಒಪ್ಕೊಂಡು ನೋಟಿಫಿಕೇಶನ್ ಮಾಡಿ ಈಗಾಗಲೇ ಅವರ ಕಾಂಪೌಂಡ್ ಒಳಗಡೆನೆ ಕೆಲಸ ನಡೀತಾ ಇದೆ.
ಆಯ್ತು, ಕ್ಲಿಯರ್ ಆಯ್ತು. ಕಾವೇರಿ ಆರತಿಗೆ
ನೋಡಿಯಪ್ಪ, ನಾನು ನಮ್ಮ ಟೀಮ್ನ ಕಳಿಸಿ ಅಪಾಯಿಂಟ್ಮೆಂಟ್ ಮಾಡಿ ನಾನಾಗಲೇ 2 ತಿಂಗಳಾಗಿತ್ತು. ಬೇರೆ ಬೇರೆ ರಾಜ ಒತ್ತಡದಿಂದ ಅವ್ರು ಹೋಗಕ್ಕಾಗಿರ್ಲಿಲ್ಲ, ಈಗ ಹೋಗಿ ಬಂದಿದ್ದಾರೆ. ಅದು ನಮಗೆ ರಿಪೋರ್ಟ್ ಕೊಡಬೇಕು. ಇದು ಬರೀ ಟೂರಿಸಂ ಒಂದೇ ವಿಚಾರ ಅಲ್ಲ, ನಮ್ಮ ಭಕ್ತಿ, ನಮ್ಮ ಭಾವನೆ ಆ ಕಾವೇರಿ ತಾಯಿಗೆ ಯಾವ ರೀತಿ, ಮತ್ತೆ ಆ ನೀರಿನಲ್ಲಿ ಆ ಜನರು ಅನೇಕ ಸಂದರ್ಭದಲ್ಲಿ ಕಾವೇರಿಲಿ ಏನು ಅವರು ಆ ಭಗವಂತನಲ್ಲಿ ಕಾಣ್ಬೇಕು ಅಂತಿದ್ದಾರೆ, ಆ ತಾಯಿಗೆ ಗೌರವ ಕೊಡಬೇಕು ಅಂತಿದ್ದಾರೆ, ಪೂಜೆ ಮಾಡ್ಬೇಕು ಅಂತಿದ್ದಾರೆ. ಅದೆಲ್ಲ ಅವರಲ್ಲಿ ಏನು ಒಂದು ಭಕ್ತಿ ಭಾವನೆಯಿಂದ ಪ್ರಾರ್ಥನೆ ಮಾಡ್ಬೇಕು ಅಂತಿದ್ದಾರೆ. ಅದಕ್ಕೆ ನಾವು ಅವಕಾಶನ ಗಂಗೆಗೆ ಯಾವ ರೀತಿ ಮಾಡ್ತಾರೆ, ಇದು ಗಂಗೆನೆ ಕಾವೇರಿ. ಈಗ ನಿನ್ನೆ ನಾನು ನೋಡಿದ್ದೆ, ತುಂಗಾ ಗಂಗಾ ನದಿಲಿ ಸ್ನಾನ ಮಾಡ್ಬೇಕಂತೆ, ತುಂಗಾ ನದಿ ನೀರ್ ಕುಡಿಬೇಕಂತೆ.
ತುಂಗಪಾನ ಗಂಗಾ ಸ್ನಾನ, ತುಂಗಪಾನ ಗಂಗಾ ಸ್ನಾನ.
ಹಂಗೆ ನಮ್ದು ಕಾವೇರಿದು ಒಂದು ಅದಕ್ಕೊಂದು ವಿಶೇಷವಾದಂತ ರೂಪ ಕೊಡಬೇಕು. ಒಂದು ಧಾರ್ಮಿಕವಾಗಿ, ಒಂದು ಪ್ರವಾಸೋದ್ಯಮ, ಇವೆಲ್ಲ ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ನಮ್ಮ ನೀರಾವರಿ ಇಲಾಖೆ 3-4 ಇಲಾಖೆಗಳ ಸೇರ್ಕೊಂಡು ಅದನ್ನ ರೂಪಿಸ್ತಾ ಇದ್ದೀವಿ. ಸೊ ಅವರೆಲ್ಲ ಏನೇನು ಅವ್ರ ಅನುಭವಗಳನ್ನ ತೆಗೆದುಕೊಂಡು ಬನ್ನಿ ಅಂತ ಕಳಿಸಿದ್ದೆ, ಅವ್ರು ಬಂದು ಕೊಟ್ಟಿದ್ದಾರೆ, ರಿಪೋರ್ಟ್ ಬಿಡ್ಲಿ, ನಾನು ಕೂತ್ಕೊಂಡು ನಾನು ನೋಡ್ತೀನಿ. ಯಾಕೆಂದ್ರೆ ಆ ಸ್ಟ್ರಕ್ಚರ್ ಮಾಡ್ಬೇಕಾದ್ರೆ ಯಾವ ರೀತಿ ಸುಮ್ಮನೆ ಏನೋ ಒಂದು ನಮ್ಮ ಹಳ್ಳಿಲಿ ಮಾಡಿದ ಹತ್ರ ನಾವು ಮಾಡೋಕ್ಕಾಗಲ್ಲ. ಇಡೀ ರಾಜ್ಯಕ್ಕೆ ಒಂದು ಆಕರ್ಷಣೀಯ ಆದಂತ ಒಂದು ಜಾಗ ನಮ್ಮ KRS dam ಆ ಸುತ್ತಮುತ್ತಲಲ್ಲಿ ಎಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ. ಯಾಕೆಂದ್ರೆ KRSಗೆ ಒಳ್ಳೆ ಗಾರ್ಡನ್ ಇದೆ, ಒಳ್ಳೆ ಜಾಗ ಇದೆ, ಒಂದು ಟೂರಿಸಂ ಮಾಡಬೇಕು. ಮುಂದಕ್ಕೆ PPP ಮಾಡಲಲ್ಲಿ ಕೆಲವು ಕೆಲಸಗಳನ್ನ ತೆಗೆದುಕೊಳ್ತಾ ಇದ್ದೇವೆ, ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ ನಮ್ಮ ಉದ್ಯಾನವನನ, ಅದಕ್ಕೆಲ್ಲ ಕೂಡ ತೆಗೆದುಕೊಳ್ತಾ ಇದ್ದೀವಿ. ಜನರಿಗೆ ಅಲ್ಲಿ ಉದ್ಯೋಗನೂ ಸಿಕ್ಬೇಕು, ಒಂದು ಒಳ್ಳೆ ಪ್ರವಾಸಿ ಕೇಂದ್ರ ಆಗ್ಬೇಕು. ಅದಕ್ಕೆಲ್ಲ ವ್ಯವಸ್ಥೆಯನ್ನು ಈಗಾಗಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಕಾವೇರಿ
ಶ್ರೀರಂಗಪಟ್ಟಣ ಆ ಭಾಗದಲ್ಲಿ
ರಿಪೋರ್ಟ್ ನಾನು ಈಗ ಹೆಂಗೆ ಹೇಳ, ಯಾವ ರಿಪೋರ್ಟ್ ಕೊಡ್ಲಿ ನೋಡ್ತೀನಿ.
ದಸರಾ ವೇಳೆಗೆ ಆರಂಭ ಆಗ್ಬೋದಾ ಸರ್? ದಸರಾ ವೇಳೆಗೆ ಆರಂಭ ಆಗ್ಬೋದಾ? ಅಂದ್ರೆ ಸಾಂಕೇತಿಕವಾಗಿ ಮಾಡ್ತೀವಿ ಅಂತ.
ನೋಡೋಣ. ಒಂದು ಅದಕ್ಕೆ ಸರಿಯಾದ ರೀತಿ ಮಾಡಿದ್ಮೇಲೆ ಹತ್ತಾರು ವರ್ಷ ಅದೇ ಅಲ್ಲಂಗೆ ನೂರಾರು ವರ್ಷದಿಂದ ನಡೀತಾ ಇದೆ. ಹಂಗೆ ಒಂದು ಫೌಂಡೇಶನ್ ಅದಕ್ಕೆಲ್ಲ ಸರಿಯಾದ ರೀತಿ ಮಾಡ್ಬೇಕು, ಕಾಟಾಚಾರಕ್ಕೆ ಮಾಡಕ್ಕಲ್ಲ. ಶಾಶ್ವತವಾಗಿ ಇದು ಒಂದು ಸಂಪ್ರದಾಯ. ಹೆಂಗೆ ದಸರಾ ಮಾಡ್ಬಿಟ್ಟು ಮಹಾರಾಜರು ಸಂಪ್ರದಾಯ ಇವತ್ತು ಬೆಳ್ಕೊಂಡು ಬರ್ತಾ ಇದೆ, ಆ ರೀತಿ ಅದನ್ನ ಮಾಡ್ಬೇಕು. ಈಗ ಇವರು ಗಗನ್ ಚುಕ್ಕಿ ಬರನ್ ಚುಕ್ಕಿ ಎಲ್ಲ ಪ್ರಾರಂಭ ಮಾಡಿದ್ದಾರೆ. ಹಂಗೆ ಅದಕ್ಕೆಲ್ಲ ಸರಿಯಾದ ಒಂದು ಫೌಂಡೇಶನ್ ಹಾಕ್ಬೇಕು.
ಕೆಲವರು ಆರಂಭದಲ್ಲೇ ಅಪಸ್ವರ ಎತ್ತುತ್ತಾ ಇದ್ದಾರೆ ಸರ್ ಅದಕ್ಕೆ.
ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ.
ಅಂದ್ರೆ ಸರ್, ಕಾವೇರಿಗೆ ಸಾವಿರಾರು ವರ್ಷದ ಇತಿಹಾಸ ಇದೆ, ಯಾರು ಕೂಡ ಈ ತರ ಒಂದು ಪ್ರಯತ್ನ ಮಾಡಿರ್ಲಿಲ್ಲ. ನಿಮ್ ಈ ಆರೋಪ ಬಂದಿದ್ದಾರೆ.
ಅಪಸ್ವರ ಎತ್ತಷ್ಟು ನಮ್ಗೆ ಬದ್ಧತೆ ಜಾಸ್ತಿ.
ಸರ್, ಈಗ
ಅಪಸ್ವರ ಟೀಕೆಗಳು ಬರಬೇಕು. ಕಲ್ಲು ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದರೆ ಸಂಸ್ಕೃತಿ.